ನಮಸ್ತೆ ಫ್ರೆಂಡ್ಸ್, ಮಂಡ್ಯ ಜಿಲ್ಲೆಯ ಅಪ್ಪಟ ಕನ್ನಡ ಅಭಿಮಾನಿಗಳಾದಂತಹ ಎಲ್ಲ ಕನ್ನಡಿಗರಿಗೆ ನಮಸ್ಕಾರಗಳು. ಮೊದಲನೇದಾಗಿ ಅಂದರೆ 87ನೇ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನ ನಡೀತಾ ಇರೋದು ಮಂಡ್ಯದಲ್ಲಿ ನಮಗೆಲ್ಲ ಸಾಕಷ್ಟು ಖುಷಿಯನ್ನು ತಂದಿದೆ. ಅದರಿಂದ ನೀವು ಸಖತ್ತು ಜನ ತುಂಬಿ ಆ ಫಂಕ್ಷನ್ನ ಚೆನ್ನಾಗಿ ಚೆನ್ನಾಗಿ ನಡೆಸ್ಕೊಡ್ಬೇಕು ಅಂತ ನಾನು ಎಲ್ಲ ಕನ್ನಡಿಗರಿಗೆ ನಮಸ್ಕಾರ ಮಾಡಿ ಕೇಳ್ತಾ ಇದ್ದೀನಿ. ಹಾಗೆ ಮೊದಲನೇದಾಗಿ ನಾನು ಅಲ್ಲೋಗಿ ಒಂದು ಸಣ್ಣ ವೀಡಿಯೋಗಳನ್ನು ಮಾಡ್ಕೊಂಬಂದಿದ್ದೀನಿ. ಈ ಫಂಕ್ಷನ್ ನಡೆಯೋಕ್ಕೋಸ್ಕರ ಎಷ್ಟು ಜನ ಕಷ್ಟಪಟ್ಟು ಶ್ರಮಿಕರೆಲ್ಲ, ಆ ಊರಿನ ಅಕ್ಕಪಕ್ಕದ ಗ್ರಾಮಸ್ಥರು ಎಲ್ಲರೂ ನಿಂತ್ಕೊಂಡು ಮಾಡ್ತಾಯಿದ್ದಾರೆ. ಈ ವಿಡಿಯೋನ ಎಲ್ಲರೂ ನೋಡಬೇಕು ಅಂತ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮಂಡ್ಯದ ಸಂಜಯ್ ಸರ್ಕಲ್ಲು. ಸುತ್ತ ನೋಡ್ಬೋದು ನೀವು ಯಾವ ರೀತಿ ಕನ್ನಡ ಸಾಹಿತ್ಯ ಪರಿಷತ್ಗೆ ಸುತ್ತ ಎಷ್ಟು ಕ್ಲೀನಾಗಿ ರೆಡಿ ಮಾಡಿರ್ಬೋದು ಹಾಗೂ ಎಲ್ಲ ಬರುವಂಥ ಜನಗಳಿಗೆ ಯಾವ ರೀತಿ welcome ಮಾಡ್ಬೋದು ಅಂತ ನೀವು ಇಲ್ಲೇ ನೋಡ್ಬೋದು ಫ್ರೆಂಡ್ಸ್. ನೋಡಿ, ಇದು ರೈಲ್ವೆ ಸ್ಟೇಷನ್ದು ಅಂಡರ್ಗ್ರೌಂಡ್ ಆಗಿದೆ. ಸುತ್ತ ಗೋಡೆಗಳಿಗೆಲ್ಲ ಈ ಥರ ಡಿಸೈನ್ ಬಿಡಿಸಿ ಕನ್ನಡ ಸಾಹಿತ್ಯ ಪರಿಷತ್ ಫಂಕ್ಷನ್ ನಡೆಯೋಕ್ಕೆ ಎಲ್ಲ ಕಾರಣ ಆಗಿದ್ದಾರೆ. ಇಲ್ಲಿ ಚಿತ್ರ ಬಿಡಿಸಿರುವಂಥ ಆಗಿರ್ಬೋದು, ಇಲ್ಲಿ ಬ್ಯಾನರ್ ಕಟ್ಟಿರೋರು ಹಾಗೂ ಲೈಟಿಂಗ್ಸು ಇವೆಲ್ಲ ಕಟ್ಟಿರೋರು ಎಲ್ಲರಿಗೂ ಧನ್ಯವಾದಗಳು. ನೋಡಿ ಫ್ರೆಂಡ್ಸ್, ಇದು ಮಂಡ್ಯದಿಂದ ಬೆಂಗಳೂರು ಕಡೆ ಹೋಗುವಂಥ ರೋಡಾಗಿದೆ. ನೀವು ಮಧ್ಯದಲ್ಲಿ ಗಮನಿಸ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಮಧ್ಯದಲ್ಲೆಲ್ಲ ರೋಡ್ಗೆ ಯಾವ ರೀತಿ ಅಲಂಕಾರ ಮಾಡಿ ಸುತ್ತ ಹಳದಿ ಮತ್ತು ಕೆಂಪು ಕಲರ್ನ ಪೇಪರ್ಗಳನ್ನ ಅಂಟಿಸಿ ಡಿಸೈನ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು. ಇದು ಕಟ್ಟೋಕ್ಕೆ ಪಾಪ ಎಷ್ಟು ಕಷ್ಟ ಬಿದ್ದಿದ್ದಾರೋ ಜನಗಳು ಹಾಗೂ ನೋಡ್ಬೋದು ನೀವು. ಮಾವಿ ಸಂಜಯ್ ಸರ್ಕಲ್ ಕಲ್ಲಳ್ಳಿಯಿಂದ ಹಿಡಿದು ಸುಮಾರು ಸಾಂಜ ಹಾಸ್ಪಿಟ್ಲು ಉಂಬ್ರಳ್ಳಿ ಗೇಟ್ ಗಂಟನೂ ಈ ರೀತಿ ಕಟ್ಟಿದ್ದಾರೆ. ನನಗೆ ಗೊತ್ತಿರೋ ಮಟ್ಟಿಗೆ ಅಲ್ಲಿ ಗಂಟ ಕಟ್ಟಿದ್ದಾರೆ ನೋಡಿ ನೀವು.
ನೋಡಿ ಫ್ರೆಂಡ್ಸ್, ಇದು ಬಸ್ ಸ್ಟ್ಯಾಂಡು ಡಿಪೋ ಐತಲ್ಲ, ಆ ರೋಡ್ ಇದು, ಫ್ಯಾಕ್ಟ್ರಿ ಸರ್ಕಲ್ ಹತ್ರ. ನೋಡಿ ಯಾವ ರೀತಿ ರೂಪುಗೊಂಡಿದೆ ಮಂಡ್ಯ ಜಿಲ್ಲೆ. ಈ ಥರ ನೋಡೋಕ್ಕೆ ತುಂಬ ಖುಷಿ ಆಗ್ತದೆ ಫ್ರೆಂಡ್ಸ್. ಇದೇ ಥರ ಹಬ್ಬಗಳೆಲ್ಲ ನಡೀತಾ ಇದ್ದರೆ ಮಂಡ್ಯ ಜಿಲ್ಲೆ ಇಂಡಿಯಾದಲ್ಲೇ ನೇಮ್ ಮಾಡೋದು ಡೌಟೇ ಇಲ್ಲ ಫ್ರೆಂಡ್ಸ್. ಹಾಗೂ ಮಂಡ್ಯ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಕನ್ನಡಿಗರು ಮಾತಾಡುವಂತಹ ಜಿಲ್ಲೆ ಮಂಡ್ಯ ಆಗಿದೆ. ಗಂಡು ಮೆಟ್ಟಿದ ನಾಡು ಮಂಡ್ಯ ಜಿಲ್ಲೆ. ಕನ್ನಡ ಜಾಸ್ತಿ ಬಳಸುವಂಥ ಜಿಲ್ಲೆ ಮಂಡ್ಯ ಜಿಲ್ಲೆ. ಸಕ್ಕರೆ ನಾಡು ಮಂಡ್ಯ. ನೋಡಿ ಫ್ರೆಂಡ್ಸ್, ಹಾಗೆ ವುಮೆನ್ಸ್ ಕಾಲೇಜ್ ಹತ್ರ ಬಂದು ಅಲ್ಲೆಲ್ಲ ನೋಡ್ಬೋದು ನೀವು ಆರ್ಚ್ಗಳನ್ನ. ಮಂಡ್ಯ ಜಿಲ್ಲೆಯಲ್ಲಿ ಯಾವ ರೀತಿ ಚೆನ್ನಾಗಿ ಕಾಣಿಸ್ತೈತೆ ಅಂತ ನೀವು ನೋಡಿ. ಮಧ್ಯದಲ್ಲಿ ಬ್ಯಾನರು ಇವೆಲ್ಲ ಕಟ್ಟಿದ್ದಾರೆ ನೋಡಿ, ಹೆಂಗೆ ಕಾಣಿಸ್ತೈತೆ ನೋಡಿ. ನೀವು ನೋಡ್ತಾ ಇರ್ಬೋದು ಮಂಡ್ಯದ ವೈದ್ಯಕೀಯ ಕಾಲೇಜ್, ಮೆಡಿಕಲ್ ಕಾಲೇಜ್. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು ಟಾಟಾ ಮೋಟಾರ್ಸ್. ಇಲ್ಲಿ ನೋಡಿ, ಬಾಳೆಕಂದು ಮತ್ತು ತೊಂಡೆಗಳನ್ನು ಹಳ್ಳಿಯಿಂದ ತಗೊಬಂದು ಪಾಪ ಎಷ್ಟು ಕಷ್ಟಪಟ್ಟು ಕಟ್ತಾ ಇದ್ದಾರೆ ಅಂತ. ಬಿಸಿಲಲ್ಲೆಲ್ಲ ಲೈಟ್ ಕಂಬಗಳು, ಮಧ್ಯದಲ್ಲಿರುವಂಥ ರೋಡ್ ಮಧ್ಯೆ ಇರುವಂಥ ಎಲ್ಲದಕ್ಕೂ ಸುತ್ತಮುತ್ತ ಡಿಸೈನ್ ಮಾಡಿ ಕಟ್ತಾ ಇರೋದು ಅಂಥದ್ದು ಕಂಡು ಬರ್ತೈತೆ.
ಹಾಗೆ ನೀವು ನೋಡಿ ಫ್ರೆಂಡ್ಸ್, ಇದು ಸಾಂಜ ಹಾಸ್ಪಿಟ್ಲು. ಇದ್ರ ಹಿಂದೆಗಡೆನೇ ಫಂಕ್ಷನ್ ನಡೀತಾ ಇರುವಂಥ ಜಾಗ ಆಗಿದೆ. ನೋಡಿ ಯಾವ ಥರ ಎಲ್ಲ ಡಿಸೈನ್ ಮಾಡಿದ್ದಾರೆ. ಬರುವಂಥ ಗಣ್ಯ ವ್ಯಕ್ತಿಗಳದ್ದು ಫೋಟೋ ಎಲ್ಲ ಹಾಕಿ ಡಿಸೈನ್ ಮಾಡಿದ್ದಾರೆ. ನೋಡಿ ಯಾವ ಥರ ರೂಪುಗೊಂಡಿದೆ ಮಂಡ್ಯ. ಅಪ್ಪಟ ಕನ್ನಡಿಗರ ನಾಡು ಮಂಡ್ಯ ಜಿಲ್ಲೆ. ಹಾಗೂ ನೋಡಿ ಈ ಥರ ಖಾಲಿ ಇರುವಂಥ ರೋಡು ನಾಳೆ ನಾಳಿದ್ದು ಎಲ್ಲ ಫುಲ್ಲು ರಶ್ ಆಗಿ ಟ್ರಾಫಿಕ್ ಜಾಮ್ ಆಯ್ತದೆ. ನೋಡಿ ಫ್ರೆಂಡ್ಸ್ ಹೆಂಗಿದೆ, ಸುತ್ತ ಬಾವುಟ ಎಲ್ಲ ಕಟ್ಟಿ ರೋಡ್ ಮಧ್ಯದಲ್ಲಿ ಕನ್ನಡ ಅಭಿಮಾನ ಎಷ್ಟೈತೆ ಅಂತ ಕನ್ನಡಿಗರು ತೋರಿಸ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ಹಾಗೂ ನೋಡಿ ನೀವು ನೋಡ್ತಾ ಇರ್ಬೋದು ಅಮರಾವತಿ ಹೋಟೆಲ್ ಇದು. ಇಲ್ಲಿ ಕಟ್ಟಿರುವಂಥ ಬಾವುಟ ಎಷ್ಟು ದೊಡ್ಡದಾಗಿ ಕಟ್ಟಿದ್ದಾರೆ ಅಂದರೆ ನೋಡಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇದು ಮೇಲ್ಗಡೆ ಕಟ್ಟಿದರೆ ಇನ್ನೂ ಚೆನ್ನಾಗಿರೋದು ಫ್ರೆಂಡ್ಸ್. ನೋಡಿ ಎಷ್ಟು ದೊಡ್ಡ ಬಾವುಟ ಇದು. ಓಕೆ ನೋಡಿ ಫ್ರೆಂಡ್ಸ್, ಇದೇ ಫಂಕ್ಷನ್ ನಡೀತಾ ಇರುವಂತಹ ಜಾಗ ಇದಾಗಿದೆ. ನೀವು ನೋಡ್ತಾ ಇರ್ಬೋದು ವೆಹಿಕಲ್ಗಳೆಲ್ಲ ಎಷ್ಟು ನಿಂತಿದ್ದಾವೆ ಅಂತ. ಇಷ್ಟು ಜನ ಇಲ್ಲಿ ಸುಮಾರು ಸಾವಿರಾರು ಜನ ಇವತ್ತೇ ನಿಂತ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಪೊಲೀಸ್ ಆಯುಕ್ತರು ಇವ್ರಿಗೆಲ್ಲ ಪರಿಚಯ ಕೊಡ್ತಾ ಇದ್ದಾರೆ. ಇವ್ರು ನೋಡಿ ಫ್ರೆಂಡ್ಸ್, ಇವ್ರು ನೋಡಿ ಬೈಕ್ ಕಟ್ಟಿರುವಂಥ ಬಾವುಟ ಇಷ್ಟ ಆಯಿತು. ನೋಡಿ ಎಷ್ಟು ದೊಡ್ಡ ಬಾವುಟ ಕಟ್ಕೊಂಡು ಕನ್ನಡ ಸಾರ್ತಾವ್ರೆ ಅಂತ. ನೋಡಿ ದೂರದಿಂದ ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಫಂಕ್ಷನ್ ನಡೆಯುವಂಥ ಸ್ಟೇಜು ಮುಂಭಾಗ ಇದಾಗಿದೆ. ನೋಡಿ ಹೇಗೆ ಕಾಣಿಸ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ಸುತ್ತ ಬೆಟ್ಟ ಮತ್ತು ಈ ಕಡೆ ನದಿ ನೀರು ಕಾಣಿಸ್ತಾ ಇರೋದ್ರಿಂದ ಎಲ್ಲೋ ಹೊರಗಡೆ ಹೋದಂತೆ ಕಾಣಿಸ್ತಾ ಇದೆ. ನೋಡಿ ಫ್ರೆಂಡ್ಸ್, ಭಾರತಾಂಬೆ ನೋಡ್ತಾ ಇರ್ಬೋದು, ಕನ್ನಡಾಂಬೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ ಅಂತ. ನಿಮ್ಮ ಮುಂದೆ ನೋಡ್ತಾ ಇರ್ಬೋದು ಬಸವಣ್ಣನವರ ಪುತ್ಥಳಿ ಇದು. ನೋಡಿ ಇದು ಎಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತೆ ಫಂಕ್ಷನ್ಗೆಲ್ಲ. ನೋಡಿ ಇದು ಬ್ಯಾನರ್ ಥರ ಹಾಕಿರೋ ಥರ ಕಾಣಿಸೋದಿಲ್ಲ, ಇದು ಸ್ಟೇಜ್ ಫ್ರಂಟಿಂದ ಫುಲ್ಲು ಒರಿಜಿನಲ್ಲಾಗೆ ಕಾಣಿಸ್ತೈತೆ ಅಲ್ವಾ ಫ್ರೆಂಡ್ಸ್. ನೋಡಿ ಆಲೆ ವೆಹಿಕಲ್ ಎಲ್ಲ ಎಷ್ಟು ಜನ ಬಂದು ಇಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ ಅಂತ ನೀವು ಇಲ್ಲಿ ಕಾಣ್ಬೋದು. ಇದು ಪಾರ್ಕಿಂಗ್ ಜಾಗ ಆಗಿದೆ. ನೋಡಿ ಡೆಕೋರೇಷನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇದು ಮೈನ್ ಸ್ಟೇಜ್ ಆಗಿದೆ ಫ್ರೆಂಡ್ಸ್. ನಡೆಯುವಂಥ ಫಂಕ್ಷನ್ಗೆ ಅತಿಥಿಗಳಿಗೆ ಇಲ್ಲಿಂದನೇ ಭಾಷಣ ಮಾಡುವಂಥದ್ದು ಇಲ್ಲಿ ನೋಡ್ತಾ ಇರ್ಬೋದು. ಸ್ಟೇಜ್ ಎಷ್ಟು ಚೆನ್ನಾಗಿದೆ ಅಂತ ನೋಡಿ.
ಹಾಗೆ ನೋಡಿ, LED wall ಮತ್ತು ಡಿಜಿಟಲ್ ಕ್ಯಾಮ್ರಾ ಆಪ್ರೇಟರ್ಸ್ಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನೋಡಿ ಸ್ಟೇಜು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ನೋಡಿ ಫ್ರೆಂಡ್ಸ್, ನೀವು ನೋಡ್ತಾ ಇರ್ಬೋದು, ಇದು ಜನಗಳಿಗೆ ಕುತ್ಕೊಳ್ಳೋಕ್ಕೆ ಅಂತ ಚೇರ್ಗಳನ್ನ ವ್ಯವಸ್ಥೆ ಮಾಡಲಾಗಿದೆ. ಸುಮಾರು 30,000ರಿಂದ 40,000 ಜನ ಕುತ್ಕೊಳ್ಳೋಕ್ಕೆ ಚೇರ್ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ, ನೀವೆಲ್ಲ ಐಟಮ್ ನೋಡ್ತಾ ಇರ್ಬೋದು. LED wall ಬಾಕ್ಸ್ಗಳಿವು. ಮೈಸೂರು ಮತ್ತು ಬೆಂಗಳೂರಿಂದ ಬಂದು ಈ ಥರ ವಾಲೆಲ್ಲ ಸೆಟಪ್ ಮಾಡಿ ಫಂಕ್ಷನ್ನ ಗ್ರ್ಯಾಂಡಾಗಿ ನಡೆಸ್ತಾ ಇದ್ದಾರೆ. ನೋಡಿ, ಚೇರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ. ಜರ್ಮನ್ ಸ್ಟೈಲಲ್ಲಿ ಈ ಪೆಂಡಾಲೆಲ್ಲ ಹಾಕಿದ್ದಾರೆ. ನೋಡಿ, ನೀವು ವೆಹಿಕಲ್ ಎಲ್ಲ ನೋಡ್ತಾ ಇರ್ಬೋದು. ನೋಡಿ, ಇದು ಬುಕ್ ಸ್ಟೋರ್ ಆಗಿದೆ ಫ್ರೆಂಡ್ಸ್. ಇದು ಸುಮಾರು 350ರಿಂದ 400 ಸ್ಟೋರ್ಗಳೈತೆ. ನೀವು ಬುಕ್ಗಳೆಲ್ಲ ಸೇಲ್ ಮಾಡೋಕ್ಕೆ ಮಾಡಿರುವಂಥ ಪೆಂಡಾಲ್ ಇದು. ನೋಡಿ ಎಷ್ಟು ವಿಶಾಲವಾಗಿದೆ ಅಂತ. ನೋಡಿ, ಇನ್ನೂ ಯಾವುದೇ ಬುಕ್ ಜೋಡಿಸಿಲ್ಲ, ಈಗ ರೆಡಿ ಮಾಡ್ಕೊಳ್ತಾ ಇರುವಂಥ ದೃಶ್ಯ ಇದು. ಹಾಗೆ ನೋಡಿ ಫ್ರೆಂಡ್ಸ್, ಇದು ಪಾರ್ಸಲ್ಲು ಬುಕ್ಕು ಬಂದಿರೋದು ಎಲ್ಲ ಪಾರ್ಸಲ್ಗಳು ಇವು. ಬುಕ್ಗಳು ನೋಡ್ಬೋದು, ಎಷ್ಟು ಲಕ್ಷ ಬುಕ್ಗಳು ಬಂದು ಬೀಳ್ತೈತೆ ಅಂತ ಇಲ್ಲಿ ಹೇಳೋಕ್ಕಾಗಲ್ಲ. ಇಷ್ಟು ಸ್ಟಾಲ್ಗಳು ಎಲ್ಲರಿಗೂ ಬುಕ್ ಸೇಲ್ ಮಾಡೋಕ್ಕೆ ಕೊಟ್ಟಿದ್ದಾರೆ. ನೋಡಿ, ನೋಡ್ತಾ ಇರ್ಬೋದು ನೀವು, ಎಲ್ಲರೂ ಬಂದು ಬುಕ್ಕೆಲ್ಲ ಐಟಮ್ ಎಲ್ಲ ಇಳಿಸ್ತಾ ಇದ್ದಾರೆ. ಗಾಡಿಯಿಂದ ಇಳಿಸ್ಕೊಂಡು ಇಲ್ಲಿ ಜೋಡಿಸ್ಕೋಬೇಕು ನೆಕ್ಸ್ಟು. ನೋಡಿ, ಇದು ನೀವು ಸ್ಟೇಜ್ನಿಂದ ಮುಂಭಾಗ ನಡ್ಕೊಂಡು ಹೋಗ್ಬೇಕಾದ್ರೆ ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಸ್ಥಳಗಳ ಎಲ್ಲ ಥರದ ಫೋಟೋಗಳನ್ನು ಹಾಕಿದ್ದಾರೆ. ನೋಡಿ, LED wall full wiring ಎಲ್ಲ ಮಾಡಿ ಹುಡುಗ ನಿಂತಿದ್ದಾನೆ. ನೋಡಿ, ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಸ್ಥಳಗಳು ಎಲ್ಲರೂ ನೋಡ್ಬೋದು. ಹಾಗೆ ಇದೊಂದು ಕಾರ್ ನೋಡಿದೆ, ಇದು ಸಖತ್ ಲೈಕ್ ಆಯಿತು. ಇದು ಯಾವ ರೀತಿ ಸೆಟಪ್ ಮಾಡಿದ್ದಾರೆ ಅಂತ ನೀವು ನೋಡ್ಬೋದು, ಆಲ್ಟರ್ನೇಷನ್ ಮಾಡಿದ್ದಾರೆ ಅಂತ. ಮುಂದೆಗಡೆಯಿಂದ ಕಾರು, ಹಿಂದೆಗಡೆಯಿಂದ ಜೀಪ್ ಥರ ಕಾಣಿಸ್ತೈತೆ. ನೋಡಿ, ವೆಹಿಕಲ್ ಎಲ್ಲ ಎಷ್ಟು ನಿಂತಿದ್ದಾವೆ ಫ್ರೆಂಡ್ಸ್. ಇದು ಮುಂದೆ ಟಾರ್ಪಲ್ ಕಾಣ್ತಾ ಇರುವಂಥದ್ದು ನಿಮಗೆ ನೋಡಿ, ಎಲ್ಲರೂ ಬರುವಂಥ ಜನಗಳು ಹಿಡ್ಕೊಂಡು ಈ ಬ್ಯಾಡ್ಜನ್ನು ಬೋರ್ಡನ್ನು ಹಿಡ್ಕೊಂಡು ಬರೋಕ್ಕೆ ಕಾರ್ಪೆಂಟ್ರ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ನೀವು ನೋಡ್ಬೋದು, ಇದು ಫ್ರಂಟಿಂದ ಜನಗಳು ಕೂತ್ಕೊಳ್ಳುವಂಥ ಸ್ಟೇಜ್ ಇದಾಗಿದೆ. ನೋಡಿ ಎಷ್ಟು ಸುಂದರವಾಗಿ ಕಾಣಿಸ್ತೈತೆ ಅಂತ ನೋಡಿ, ನೋಡ್ಬೋದು ನೀವು. ಕೆಂಪು ಮತ್ತು ಹಳದಿಯಿಂದ ಸ್ಟೇಜು ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಅಂತ ನೀವು ಇಲ್ಲೇ ನೋಡ್ಬೋದು. ನೋಡಿ ಎಷ್ಟು ಸಾವಿರ ಚೇರ್ಗಳನ್ನ ಹಾಕಿ ಕುಣಿಸಿದ್ದಾರೆ.
ಹಾಗೆ ನೀವು ನೋಡ್ತಾ ಇರ್ಬೋದು, ಇದು ಬಂದಿರುವಂತಹ ಗೆಸ್ಟ್ಗಳಿಗೆ, ಜನಗಳಿಗೆ, ಅಲ್ಲಿ ಮಾಡ್ತಾ ಇರುವಂಥ ಕೆಲಸಗಳು, ಜನಗಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿದೆ. ಅವರೆಲ್ಲರೂ ನಿಂತ್ಕೊಂಡು ಊಟ ಮಾಡ್ತಾ ಇರುವಂಥದ್ದು ನಿಮಗೆ ಕಾಣಿಸ್ಬೋದು. ನೋಡಿ, ಎಲ್ಲರಿಗೂ ಊಟದ ವ್ಯವಸ್ಥೆ ಚೆನ್ನಾಗಿ ಮಾಡಿದ್ದಾರೆ. ಎಷ್ಟು ಜನ ನಿಂತಿದ್ದಾರೆ ನೋಡ್ಬೋದು ನೀವು ಇವತ್ತಿಗೆ. ನೋಡಿ, ಇದನ್ನು ವೆಹಿಕಲ್ಗೆ ನಿಂತ್ಕೋಕ್ಕೆ ಅಂತ ಸುಮಾರು ಜಾಗ, ಸುಮಾರು 60 ಎಕರೆ ಜಾಗವನ್ನು ಒಂದೇ ಫ್ಲ್ಯಾಟ್, ಒಂದೇ ಮಟ್ಟದಲ್ಲಿ ಮಾಡಿರುವಂಥದ್ದು ನಿಮಗೆ ಕಾಣಿಸ್ತದೆ ಫ್ರೆಂಡ್ಸ್. ನೋಡಿ, ಎಷ್ಟು ಜಾಗ ಕಾಣಿಸ್ತೈತೆ ಅಂತ ನೋಡಿ. ಹೋಗೋರು ಬರೋರು ಕೆಲಸದವರು ಎಲ್ಲ ಸುಮಾರು ಜನ, ಇವತ್ತೇ ಸಾವಿರಾರು ಜನ ಇದ್ದಾರೆ. ನೀವು ನೋಡ್ತಾ ಇರ್ಬೋದು, ಬಸ್ಸು, ಕಾರು ಅಲ್ಲಿ ಓಡಾಡುವಂಥ ವ್ಯವಸ್ಥೆ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ನೋಡ್ಬೋದು, ಕುಡಿಯೋದಕ್ಕೆ ನೀರು, ಹಾಗೆ ಶೌಚಾಲಯ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ನಮ್ಮ ಮಂಡ್ಯ ಜಿಲ್ಲೆಯ ಪ್ರಸಿದ್ಧ ಸ್ಥಳಗಳು ಬ್ಯಾನರ್ ಹಾಕಿ ಜನಗಳನ್ನ welcome ಮಾಡ್ತಾರೆ. ಎಷ್ಟು ಸುಂದರವಾಗಿ ಕಾಣಿಸ್ತಿದೆ ಅಂತ ನೀವು ನೋಡ್ಬೋದು ಇಲ್ಲ. ನೀವು ನೋಡ್ತಾ ಇರ್ಬೋದು ಜನಗಳು ಯಾವ ರೀತಿ ಅರೇಂಜ್ ಮಾಡ್ಕೊತಾ ಇದ್ದಾರೆ. ನೋಡಿ, ಎಷ್ಟು ಜನ ನಿಂತ್ಕೊಂಡು ಅಚ್ಚುಕಟ್ಟಾಗಿ ಆಗಬೇಕು ಅಂತ ಈ ಫಂಕ್ಷನ್ನ ನಿಂತ್ಕೊಂಡು ಅವ್ರು ವಹಿಸಿರುವಂಥ ಕಾರ್ಯಗಳನ್ನು ನೀಟಾಗಿ ಮಾಡ್ತಾ ಇದ್ದಾರೆ. ನೋಡಿ, ನಮ್ಮ ಮಂಡ್ಯ ಜಿಲ್ಲೆಯ ಭೂಪಟ ಇದು. ನೀವು ನೋಡ್ತಾ ಇರ್ಬೋದು, ಈ ಥರ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ, ಇಷ್ಟು ಬಾವುಟಗಳು ಇಲ್ಲಿಂದ ಅಂತ ನೋಡಿ ಫ್ರೆಂಡ್ಸ್.
ಎಲ್ಲರಿಗೂ ಅಖಿಲ ಭಾರತ ಸಾಹಿತ್ಯ ಪರಿಷತ್ನ ಕಡೆಯಿಂದ ಎಲ್ಲರಿಗೂ ನಮಸ್ಕಾರಗಳು. ಹಾಗೆ ನನಗೆ ವಿಚಾರ ಗೊತ್ತಿರುವಂಥ ಸಣ್ಣ ಪುಟ್ಟ ವಿಚಾರಗಳನ್ನ ನಿಮಗೆ ಹೇಳಲು ಇಷ್ಟಪಡ್ತಾಯಿದ್ದೀನಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ, ಈಗ ಜನಗಳು ಈಗ ಹೊರ್ಗಡೆಯಿಂದ ಬಂದು ಒಂದು 3-4 ದಿವಸದಿಂದ ಎಲ್ಲ ಕಷ್ಟಪಡ್ತಾ ಇದ್ದಾರಲ್ಲ ಫ್ರೆಂಡ್ಸ್, ಅವ್ರಿಗೆ ಸ್ಟೇ ಆಗಲಿಕ್ಕೆ ಹಾಗೆ ಅವ್ರಿಗೆ ಊಟ ತಿಂಡಿಗೆಲ್ಲ ಯಾರು ವ್ಯವಸ್ಥೆ ಮಾಡ್ತಾಯಿದ್ದಾರೆ, ಹೇಗೆ ವ್ಯವಸ್ಥೆ ಮಾಡಿದ್ದಾರೆ ಅಂತ ಹೇಳಲು ಒಂದು ಸಣ್ಣ ಡೀಟೇಲ್ಸನ್ನು ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಆದ್ದರಿಂದ ಎಲ್ಲ ಗಮನವಿಟ್ಟು ಕೇಳಿ ಫ್ರೆಂಡ್ಸ್ ಈ ಕಡೆ. ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಈಗ ಮಂಡ್ಯದಲ್ಲಿ ನಡೀತಾ ಇರುವಂತಹ ಕನ್ನಡ ಸಾಹಿತ್ಯ ಪರಿಷತ್ನ ಫಂಕ್ಷನ್ಗಾಗಿ ಬಂದಿರುವಂಥ ಜನಗಳಿಗೆ ಎಲ್ಲಿ ಜನಗಳು ಉಳ್ತಾ ಇದ್ದಾರೆ, ಅವ್ರಿಗೆ ಊಟದ ವ್ಯವಸ್ಥೆ ಹೇಗೆ ಮಾಡಿದ್ದಾರೆ ಅಂತ ನಿಮಗೆ ಒಂದು ಸಣ್ಣ ಮಾಹಿತಿ ಕೊಡ್ತಾಯಿದ್ದೀನಿ. ಆದ್ದರಿಂದ ಎಲ್ಲರೂ ನೋಡಿ ಫ್ರೆಂಡ್ಸ್. ಈಗ ಹೊರಗಡೆಯಿಂದ ಬಂದಿರುವಂತಹ ಜನಗಳಿಗೆ ಮಂಡ್ಯದಲ್ಲಿ ಸುಮಾರು 30 ಕಲ್ಯಾಣ ಮಂಟಪಗಳನ್ನು, ಸುಮಾರು 30 ಕಲ್ಯಾಣ ಮಂಟಪಗಳನ್ನು ಹಾಗೂ ಒಂದು 40 ಹಾಸ್ಟೆಲ್ಗಳನ್ನು ಅವ್ರಿಗೆ ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡಲಾಗಿದೆ. ಹಾಗೂ ಅವತ್ತು 20, 20, 21, 22 ಬರುವಂತಹ ಜನಗಳಿಗೆ ಊಟದ ವ್ಯವಸ್ಥೆ ಹೇಗಿದೆ ಅಂದರೆ, ಸುಮಾರು 1.5 ಲಕ್ಷ ಲಾಡು ಹಾಗೂ ಒಬ್ಬಟ್ಟು ಹಾಗೂ ಸ್ವೀಟ್ಗಳನ್ನು ಊಟ ವ್ಯವಸ್ಥೆಗಳನ್ನು ಚೆನ್ನಾಗಿ ಮಾಡಿದ್ದಾರೆ. ಆದರೆ ಎಲ್ಲರೂ ನೋಡಿ, ಸುಮಾರು ಎಷ್ಟು ಲಕ್ಷ ಜನಕ್ಕೆ ಊಟ ಅಡುಗೆ ಎಲ್ಲ ಮಾಡಿದ್ದಾರೆ ಅಂದರೆ ಸುಮಾರು ಕಷ್ಟ ಆಗಿದೆ. ಹಾಗೂ ಸುಮಾರು ಜನ ಎಷ್ಟು ಅಂದರೆ, ಈಗ ಅಡುಗೆ ಭಟ್ರು ಇವರೆಲ್ಲ ಸುಮಾರು ಜನ ಸ್ವೀಟ್ ಗೀಟ್ ಮಾಡೋರೆಲ್ಲ ಮಂಗಳವಾರ ಬುಧವಾರದಿಂದನೇ ಬಂದು ಸೇರ್ಕೊಂಡು ಅವರು ಅಡುಗೆ ಮಾಡ್ತಾಯಿದ್ದಾರೆ. ಹಾಗೂ ಇದಕ್ಕೆ ಈ ಕನ್ನಡ ಸಾಹಿತ್ಯ ಪರಿಷತ್ನ ಸಮ್ಮೇಳನಕ್ಕೆ ಸುಮಾರು 200ಕ್ಕೂ ಹೆಚ್ಚು ಜನರು ವಿದೇಶಿಗರು ಕನ್ನಡದಿಂದ ಇಲ್ಲೇ ಇದ್ದು ಹೊರಗಡೆ ಹೋಗಿ ಸೆಟ್ಲಾಗಿರುವಂತಹ ಕನ್ನಡ ಅಭಿಮಾನಿಗಳು ಅವರು ಇಲ್ಲಿ ಅಲ್ಲಿಂದ ಇಲ್ಲಿ ಗಂಟ ಬಂದು ನಡ್ಸ್ಕೊಡ್ತಾ ಇದ್ದಾರೆ. ಇದು ಫಂಕ್ಷನ್ನಲ್ಲಿ ಒಂದು ಕನ್ನಡಕ್ಕಾಗಿ ಎಷ್ಟು ಪ್ರೀತಿ ಇದೆ ಅಂತ ನಾವು ಅಲ್ಲೇ ತಿಳ್ಕೊಬೇಕಾಯ್ತದೆ ಫ್ರೆಂಡ್ಸ್. ಇದರಲ್ಲಿ ಇನ್ನೊಂದು ಏನಪ್ಪ ಅಂತಂದರೆ, ನಾವು ಇಲ್ಲಿ ಕನ್ನಡದವರೇ ಇಷ್ಟು ನಾವು ಇದು ತಮಿಳು ಇಂಗ್ಲೀಷು ಅಂತ ಎಲ್ಲ ಮಾತಾಡ್ತಾ ಇದ್ದಾರಲ್ಲ, ಅದು ಇದು ಮಾಡ್ಕೋಬಾರ್ದು. ಪ್ರೀತಿಯಿಂದ ಈಗ ಅಲ್ಲಿಂದ ಬಂದು ಇಲ್ಲಿ ಗಂಟ ನಮ್ಮ ಕನ್ನಡ ಅಭಿಮಾನ ಎಷ್ಟೈತೆ ಅಂತ ಅವರು ಗೌರವಿಸ್ತಾ ಇದ್ದಾರೆ, ನಾವು ಅಷ್ಟೇ ಗೌರವಿಸಬೇಕು. ಹಾಗೆ ಇನ್ನೊಂದೇನಪ್ಪ ಅಂದರೆ, ಇಲ್ಲಿ ಮಂಡ್ಯ ತಾಲೂಕು ಜಿಲ್ಲೆಯಲ್ಲಿ ಸುಮಾರು ಮಂಡ್ಯ ಬಸ್ ಸ್ಟ್ಯಾಂಡ್ನಿಂದ ಹೊರಟು ಸಾಂಜ ಹಾಸ್ಪಿಟ್ಲ್ ಗಂಟ ಸುಮಾರು ಸಾವಿರಾರು ವೆಹಿಕಲ್ಗಳನ್ನು ಸುಮಾರು ಜನಗಳಿಗೆ ಫ್ರೀಗೋಸ್ಕರ ಕರ್ಕೊಬಂದು ಅಲ್ಲಿಂದ ಅಲ್ಲಿಗೆ ಡ್ರಾಪ್ ಮಾಡೋಕ್ಕೆ ಫ್ರೀಯಾಗಿ ಅನುಮತಿ ಸೂಚಿಸಿದ್ದಾರೆ. ಹಾಗೂ ಪ್ರತಿ ತಾಲೂಕಿನಿಂದನೂ ಒಂದು ಸ್ಪೆಷಲ್ ಬಸ್ಸಿಂದ ಬಿಟ್ಟು ಸುಮಾರು 15ಕ್ಕೂ ಹೆಚ್ಚು ಬಸ್ಗಳನ್ನ ಬಿಟ್ಟಿದ್ದಾರೆ. ಹಾಗೂ ಮೈಸೂರು ಬೆಂಗಳೂರು ಹೈವೇಯಲ್ಲಿ ತಲಾ ಒಂದು ಗಂಟೆಗೆ ಒಂದೊಂದು ಬಸ್ಗಳನ್ನ ಬಿಟ್ಟಿದ್ದಾರೆ. ಹಾಗೂ ಸುಮಾರು ಲಕ್ಷಾಂತರ ಜನರು ಬಂದು ಈ ಥರ ಫಂಕ್ಷನ್ನ ತುಂಬ ಗ್ರ್ಯಾಂಡಾಗಿ ಆಚರಿಸ್ಬೇಕು ಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.